ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ಚಿತ್ರಕೂಟ ಪರ್ವತವನ್ನು ಬಿಟ್ಟು ಅಲ್ಲಿಂದ ಮುಂದೆ ಹೋಗಬೇಕೆಂದು ಬಯಸಿ ಆ ಮಾರ್ಗ ಮಧ್ಯದಲ್ಲಿ ಅತ್ರಿಮುನಿಗಳ ಆಶ್ರಮಕ್ಕೆ ಬಂದಿದ್ದಾನೆ. ಅತ್ರಿಗಳು ಅತ್ಯಂತ ಆನಂದಭರಿತರಾಗಿ ಶ್ರೀರಾಮನನ್ನು ಸ್ತುತಿಸಿದ್ದಾರೆ. ಅತ್ರಿಮುನಿಗಳ ಪತ್ನಿ ಪರಮ ಪತಿವ್ರತೆಯಾದ ಅನಸೂಯೆ ಸೀತಾದೇವಿಯನ್ನು ಕಂಡು ಆಕೆಗೆ ಅತ್ಯಂತ ಆನಂದವಾಗುತ್ತದೆ. ಅರಣ್ಯಕ್ಕೆ ಬಂದಂತಹ ತನ್ನ ಪತಿಯನ್ನು, ಆತ ರಾಜ್ಯಭ್ರಷ್ಟನಾಗಿದ್ದರೂ ಪತಿಯನ್ನು ಹಿಂಬಾಲಿಸುವುದೇ ಪತ್ನಿಯ ಕರ್ತವ್ಯವೆಂದು ಹಾಗೂ ಶ್ರೀರಾಮನಲ್ಲಿ ಇರುವ ಅಸೀಮ ಪ್ರೀತಿಯ ಕಾರಣ ಆ ಸೀತಾದೇವಿಯು ಶ್ರೀರಾಮನನ್ನು ಹಿಂಬಾಲಿಸಿ ಬಂದಿರುವುದನ್ನು ಕಂಡು ಅನಸೂಯಾದೇವಿಯು ಅತ್ಯಂತ ಸಂತೋಷಗೊಂಡು ಮಗಳ ರೀತಿಯಲ್ಲಿ ಆಕೆಯನ್ನು ಆದರಿಸುತ್ತಾರೆ. ಅನಸೂಯಾಕೆ ಪದಗಹಿ ಸೀತಾ ಮಿಲಿ ಬಹೂರಿ ಸುಶೀಲ ಬಿನೀತ ಋಷಿಪತನೀ ಪನ ಸುಖ ಅಧಿಕಾಯೇ ಅಶೇಷ ದೇಯಿ ನಿಕಟ ಬೈತಾಯಿ ದಿವ್ಯ ಬಸನ ಭೂಷಣ ಪಹಿರಾಯೆ ಜೇನಿತ ನೂತನ ಅಮಲ ಸುಹಾಯೇ ಕಹ ಋಷಿ ಬಧೂರರ ಸಮೃದು ಬಾನಿ ನಾರಿ ಧರ್ಮ ಕಿಚು ಬ್ಯಾಜ ಬಖಾನಿ ಮಾತು ಪಿತಾ ಭ್ರಾತಾ ಹಿತಕಾರಿ ಮಿತ ಪ್ರದ ಸಬಸುನು ರಾಜಕುಮಾರಿ ಅಮಿತ ದಾನಿ ಭರ್ತಾ ಭಯದೇಹಿ ಅಧಮ ಸೋ ನಾರಿ ಜೋ ಸೇವನತೇಹಿ ಧೀರಜ ಧರ್ಮ ಮಿತ್ರ ಅರುನಾರಿ ಆಪದ ಕಾಲ ಪರಿಖಿ ಅಹಿಚಾರಿ ವೃತ್ತ ರೋಗ ಬಸ ಜಡಧನಹೀನ ಅಂಧ ಬಧಿರ ಕ್ರೋಧಿ ಅತಿ ದೀನ ಐಸೆ ಹುಪತಿ ಕರಕಿಯೇ ಅಪಮಾನ ನಾರಿ ಪಾವ ಜಮಪುರ ಧುಕನಾನ ಏಕೈ ಧರ್ಮ ಏಕ ಭೃತ ನೇಮ ಕಾಯ ಬಚನ ಮನ ಪತಿ ಪದ ಪ್ರೇಮ ಜಗಪತಿ ಭೃತ ಚಾರಿ ವಿಧಿ ಅಹಹಿ ವೇದ ಪುರಾಣ ಸಂತ ಸಬ ಕಹಿ ಉತ್ತಮ ಕೇ ಅಸ ಬಸಮನ ಮಾಹಿ ಸಪನೆಹು ಆನ ಪುರುಷ ಜಗನಾಹಿ.
ಮಧ್ಯಮ ಪರಪತಿ ದೇಖೈ ಕೈಸೆ, ಭ್ರಾತಾ ಪಿತಾ ಪುತ್ರ ನಿಜ ಜೈಸೆ, ಧರ್ಮ ಬಿಚಾರಿ ಸಮುಜಿ ಕುಲ ರಹಯಿ, ಸೋ ನಿಕಿಷ್ಟ ತ್ರಿಯ ಶ್ರುತಿ ಅಸ ಕಹಯಿ, ಬಿನು ಅವಸರ ಭಯ ರಹ ಜೋತಿ ರಹ ಜೋಯಿ, ಜಾನೆಹು ಅಧಮ ನಾರಿ ಜಗಸೋಯಿ, ಪತಿ ವಂಚಕ ಪರಪತಿ ರತಿ ಕರಯಿ, ರೌರವ ನರಕ ಕಲ್ಪ ಸತ ಪರಯಿ, ಜನ ಸುಖಲಾಗಿ ಜನಮ ಸತ ಕೋಟಿ, ದುಃಖ ನ ಸಮಜ ಸಮುಜ ತಿಹಿ ಸಮಕೋ ಕೋಟಿ. ಬಿನು ಶ್ರಮ ನಾರಿ ಪರಮಗತಿ ಲಹಯಿ, ಪತಿವ್ರತ ಧರ್ಮ ಚಾಡಿ ಛಲ ಗಹಯಿ, ಪತಿ ಪ್ರತಿಕೂಲ ಜನಮ ಜಹ ಜಾಯಿ, ವಿಧವಾ ಹೋಯಿ ಪಾಯಿ ತರುನಾಯಿ. ಬಳಿಕ ಪರಮಶೀಲವತಿಯು ವಿನಮ್ರಳು ಆದ ಸೀತಾದೇವಿಯು ತ್ರಿಮಹರ್ಷಿಗಳ ಪತ್ನಿ ಅನಸೂಯಾದೇವಿಯ ಚರಣಗಳಿಗೆ ನಮಿಸಿದಳು. ಮುನಿಪತ್ನಿಯು ಹೆಚ್ಚಾಗಿ ಸಂತೋಷಗೊಂಡು ಸೀತೆಗೆ ಆಶೀರ್ವದಿಸಿ ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡಳು. ಬಳಿಕ ಅವಳು ಸೀತಾದೇವಿಗೆ ನಿತ್ಯ ನೂತನವೂ ನಿರ್ಮಲವೂ ಮನೋಹರವೂ ಆದ ದಿವ್ಯ ವಸ್ತ್ರ ಆಭೂಷಣಗಳನ್ನು ತೊಡಿಸಿದಳು. ಮತ್ತೆ ಅನಸೂಯಾದೇವಿಯು ಸೀತೆಯನ್ನು ನೆಪವಾಗಿಟ್ಟುಕೊಂಡು ಮೃದು ಮಧುರ ವಚನಗಳಿಂದ ಕೆಲವು ಸ್ತ್ರೀ ಧರ್ಮಗಳನ್ನು ವಿವರಿಸಿದಳು. ಎಲೈ ರಾಜಕುಮಾರಿ, ಕೇಳು. ತಾಯಿ, ತಂದೆ, ಅಣ್ಣ, ತಮ್ಮ ಇವರೆಲ್ಲರೂ ಹಿತೈಷಿಗಳೇ. ಆದರೆ ಇವರು ಒಂದು ಘಟ್ಟದವರೆಗೆ ಮಾತ್ರ ಸುಖ ನೀಡುವರು. ಆದರೆ ಪತಿಯು ಅಪರಿಮಿತ ಸುಖವನ್ನು ಕೊಡುವನು. ಇಷ್ಟೇ ಅಲ್ಲ, ಮೋಕ್ಷರೂಪಿ ಅಸೀಮ ಸುಖವನ್ನು ಕರುಣಿಸುವವನು. ಇಂತಹ ಪತಿಯ ಸೇವೆ ಮಾಡದವಳು ನಿಜವಾಗಿ ಅಧಮಳು. ಆಪತ್ಕಾಲದಲ್ಲೇ ಧೈರ್ಯ, ಧರ್ಮ, ಮಿತ್ರ, ಹೆಂಡತಿ ಇವರ ಪರೀಕ್ಷೆ ಜರುಗುವುದು. ಮುದುಕ, ರೋಗಿ, ಮೂರ್ಖ, ಬಡವ, ಕುರುಡ, ಕಿವುಡ, ಕ್ರೋಧಿ, ಅತ್ಯಂತ ದೀನ ಇಂತಹ ಪತಿಯನ್ನೂ ಕೂಡ ಅವಮಾನಗೊಳಿಸುವ ಸ್ತ್ರೀಯು ನಾನಾ ವಿಧವಾದ ನರಕ ಯಾತನೆಗಳನ್ನು ಅನುಭವಿಸುತ್ತಾಳೆ. ತ್ರಿಕರಣ ಶುದ್ಧಿಯಾಗಿ ಪತಿಯ ಪಾದಗಳನ್ನು ಸೇವಿಸುವುದೇ ಸ್ತ್ರೀಗೆ ಏಕೈಕ ಧರ್ಮ ವ್ರತ, ಏಕೈಕ ಧರ್ಮ ವ್ರತ ನಿಯಮವಾಗಿದೆ. ಪ್ರಪಂಚದಲ್ಲಿ ಪತಿವ್ರತೆಯರು ನಾಲ್ಕು ವಿಧವಾಗಿ ಇರುತ್ತಾರೆ. ತನ್ನ ಪತಿಯಲ್ಲದೆ ಪರಪುರುಷರನ್ನು ಸ್ವಪ್ನದಲ್ಲಿಯೂ ಸ್ಮರಿಸದ ಸ್ತ್ರೀಯೇ ಉತ್ತಮ ಪತಿವ್ರತೆ ಎಂದು ವೇದ ಪುರಾಣ ಸಾಧು ಸಂತರು ಕೊಂಡಾಡುತ್ತಾರೆ. ಪರಪುರುಷನನ್ನು ತನ್ನ ಸ್ವಂತ ಸೋದರನಂತೆ, ತಂದೆಯಂತೆ, ಮಗನಂತೆ ಭಾವಿಸುವ ಸ್ತ್ರೀಯು ಮಧ್ಯಮ ಶ್ರೇಣಿಯನ್ನು ಪಡೆದ ಪತಿವ್ರತೆ. ತನ್ನ ಧರ್ಮವನ್ನು ವಿಚಾರ ಮಾಡಿ ತನ್ನ ಕುಲಮರ್ಯಾದೆಗಳನ್ನು ಪರಿಗಣಿಸಿ ಮನೋನಿಗ್ರಹದಿಂದ ಇರುವ ಸ್ತ್ರೀಯು ಮೂರನೆಯ ಹಾಗೂ ಅಧಮ ಶ್ರೇಣಿಯವಳು ಎಂದು ವೇದಗಳು ಸಾರುತ್ತಿವೆ. ಅವಕಾಶ ದೊರೆಯದುದರಿಂದ ಇಲ್ಲವೇ ಭಯದಿಂದ ಪತಿವ್ರತೆಯಾಗಿರುವ ಸ್ತ್ರೀಯು ಪ್ರಪಂಚದಲ್ಲಿ ಅಧಮಾಧಮಳು ಎಂದು ತಿಳಿಯಬೇಕು.
ಪತಿಗೆ ಮೋಸ ಮಾಡಿ ಪರಪುರುಷನೊಡನೆ ಬೆರೆಯುವ ಸ್ತ್ರೀಯು 100 ಕಲ್ಪಗಳವರೆಗೆ ರೌರವಾದಿ ನರಕದಲ್ಲಿ ನರಳುತ್ತಾ ಇರುತ್ತಾಳೆ. ಕ್ಷಣಿಕ ಸುಖಕ್ಕಾಗಿ ಕೋಟಿ ಜನ್ಮದ ದುಃಖಗಳನ್ನು ತಂದುಕೊಳ್ಳುವ ಸ್ತ್ರೀಯು ಕುಲಟೆ ಎಂದೆನಿಸುವಳು. ನಿಷ್ಕಪಟಳಾಗಿ ಪತಿವ್ರತ ಧರ್ಮವನ್ನು ಪಾಲಿಸುವವಳು ಪರಿಶ್ರಮವಿಲ್ಲದೆಯೇ ಪರಮಗತಿಯನ್ನು ಪಡೆಯುತ್ತಾಳೆ. ಪತಿಗೆ ಪ್ರತಿಕೂಲವಾಗಿ ನಡೆಯುವ ಹೆಣ್ಣು ಎಲ್ಲೇ ಹುಟ್ಟಿದರು ತುಂಬು ಯೌವನದಲ್ಲಿ ಆಕೆ ವಿಧವೆಯಾಗುತ್ತಾಳೆ. ಸಹಜ ಅಪಾವನಿ ನಾರಿಪತಿ ಸೇವತ ಸುಭಗತಿ ಲಹಯಿ ಜಸುಗಾವತ ಶ್ರುತಿಚಾರಿ ಅಜಹು ತುಲಸಿಕಾ ಹರಿಹಿ ಪ್ರಿಯ. ಸುನು ಸೀತಾ ತವ ನಾಮ ಸುಮಿರಿ ನಾರಿ ಪತಿಭೃತ ಕರಹಿ ತೋಹಿ ಪ್ರಾಣ ಪ್ರಿಯ ರಾಮ ಕಹಿವು ಕಥಾ ಸಂಸಾರಹಿತ. ಸ್ತ್ರೀಯು ಪತಿಸೇವಾ ಪರಾಯಣಳಾಗಿ ಅವನ ರಕ್ಷಣೆಯಲ್ಲಿದ್ದರೆ ಅವಳ ಪತಿ ಪವಿತ್ರತೆಯಲ್ಲಿ ಯಾವುದೇ ಕುಂದು ಬರಲಾರದು. ಇಲ್ಲದೆ ಹೋದರೆ ಪ್ರಕೃತಿಯನ್ನು ಅನುಸರಿಸಿ ಅವಳು ಪವಿತ್ರತೆಯನ್ನು ಕಳೆದುಕೊಳ್ಳುವಳು. ಪತಿ ಸೇವೆಯಿಂದಲೇ ಅವಳಿಗೆ ಸದ್ಗತಿ ದೊರೆಯುವುದು. ತನ್ನ ಪಾತಿವ್ರತ್ಯ ಪ್ರಭಾವದಿಂದಲೇ ತುಳಸಿಯು ಇಂದಿಗೂ ಕೂಡ ಶ್ರೀಹರಿಗೆ ಅತ್ಯಂತ ಪ್ರೀತಿಪಾತ್ರಳಾಗಿರುವಳು. ವೇದಗಳು ಅವಳ ಯಶೋಗಾನವನ್ನು ಮಾಡುತ್ತವೆ. ಸೀತೆ, ನಿನ್ನ ಹೆಸರೆತ್ತಿ ಸ್ತ್ರೀಯರು ಪಾತಿವ್ರತ್ಯ ಧರ್ಮವನ್ನು ಪಾಲಿಸುವರು. ನೀನು ಶ್ರೀರಾಮನಿಗೆ ಪ್ರಾಣಪ್ರಿಯಳು. ನಿನಗೂ ಶ್ರೀರಾಮನು ಪ್ರಾಣಕ್ಕಿಂತ ಹೆಚ್ಚು ಪ್ರಿಯನು. ಈ ಪತಿವ್ರತ ಧರ್ಮವನ್ನು ನಾನು ಲೋಕಹಿತಾರ್ಥವಾಗಿ ವಿವರಿಸಿರುವೆ. ಸುನಿ ಜಾನಕಿ ಪರಮ ಸುಖ ಪಾರ ಸಾದರ ತಾಸು ಚರಣ ಸಿರುನಾವ ತಬ ಮುನಿ ಸನಕಃ ಕೃಪಾ ನಿಧಾನ ಆಯಸು ಹೋಯಿ ಜಾವು ಬನ ಆನ ಸಂತತಮೋ ಪರ ಕೃಪಾ ಕರೇಹು ಸೇವಕ ಜಾನಿ ತಜೆಹು ಜನಿನೇಹು ಧರ್ಮ ಧುರಂಧರ ಪ್ರಭು ಕೈಬಾನಿ. ಸುನಿ ಸಪ್ರೇಮ ಬೋಲೆ ಮುನಿ ಜ್ಞಾನಿ ಜಾಸು ಕೃಪಾ ಅಜ ಶಿವ ಸನಕಾದಿ ಚಹತ ಸಕಲ ಪರಮಾರಥಬಾದಿ. ಹೇ ತುಮ್ಹಾ ರಾಮ ಅಕಾಮ ಪಿಯಾರೆ ದೀನ ಬಂಧು ಮೃದು ಬಚನ ಉಚಾರೆ ಅಬ ಜಾನಿ ಮೈ ಶ್ರೀ ಚತುರಾಯಿ ಭಜಿ ತುಮಹಿ ಸಬ ದೇವ ಬಿಹಾಯಿ ಜೆಹಿ ಸಮಾನ ಅತಿಶಯ ನಹಿ ಕೋಯಿ ತಾಕರ ಶೀಲ ಕಸನ ಅಸಹೋಯಿ ತಿಹಿ ವಿಧಿ ಕಹೌ ಜಾಹು ಅಬ ಸ್ವಾಮಿ ಕಹಹು ನಾಥ ತುಮ್ಹ ಅಂತರ ಜಾಮಿ. ಅಸ ಕಹಿ ಪ್ರಭು ಬಿಲೋಕಿ ಮುನಿ ಧೀರ ಲೋಚನ ಜಲಪಹ ಪುಲಕ ಶರೀರ. ಈ ಉಪದೇಶವನ್ನು ಕೇಳಿದ ಸೀತಾದೇವಿಯು ಪರಮಾನಂದ ಭರಿತಳಾಗಿ ಅನಸೂಯಾ ದೇವಿಯ ಪಾದಗಳಿಗೆ ಆದರದಿಂದ ಮಣಿದಳು. ಆ ದಯಾನಿಧಿಯಾದ ಶ್ರೀರಾಮನು ಅತ್ರಿಮುನಿಗಳಲ್ಲಿ, ನಿಮ್ಮ ಅಪ್ಪಣೆಯಾದರೆ ಮುಂದಿನ ವನಕ್ಕೆ ಹೋಗುವೆವು. ನೀವು ನಿರಂತರ ನನ್ನ ಮೇಲೆ ಕೃಪೆಯಿಟ್ಟು ನಿಮ್ಮ ಸೇವಕನೆಂದು ಬಗೆದು ಸ್ನೇಹದೋರಿ ಕಾಪಾಡಿರಿ ಎಂದು ಬೇಡಿಕೊಂಡನು. ಧರ್ಮ ಧುರಂಧರನಾದ ಶ್ರೀರಾಮಚಂದ್ರನ ವಚನಗಳನ್ನು ಕೇಳಿ ಜ್ಞಾನಿಯಾದ ಮುನೀಶ್ವರರು ಪ್ರೇಮದಿಂದ ಇಂತೆಂದರು: ಬ್ರಹ್ಮ, ಶಿವನು, ಸನಕಾದಿ ಸಕಲ ಬ್ರಹ್ಮಜ್ಞಾನಿಗಳು ನಿನ್ನ ಕೃಪೆಗಾಗಿ ಹಾತೊರೆಯುತ್ತಿರುವರು. ಹೇ ರಾಮ, ಅಂತಹ ನಿಷ್ಕಾಮರಿಗೆ ನೀನು ಇಷ್ಟದೈವನಾಗಿರುವೆ. ದೀನ ಬಂಧುವು ಭಗವಂತನೂ ಆಗಿದ್ದರೂ ನೀನು ಇಂತಹ ವಿನಯ ವಚನಗಳನ್ನು ನುಡಿಯುತ್ತಿರುವೆ. ಲಕ್ಷ್ಮೀದೇವಿಯ ಜಾಣತನ ಈಗ ನನಗೆ ಅರ್ಥವಾಯಿತು. ಅವಳು ಇತರ ಎಲ್ಲ ದೇವತೆಗಳನ್ನು ತೊರೆದು ಕೇವಲ ನಿನ್ನನ್ನೇ ವರಿಸಿದಳು. ನಿನ್ನಂತಹ ಸೌಶೀಲ್ಯ ಸಂಪನ್ನರು ಬೇರೆ ಯಾರೂ ಇಲ್ಲದಿರುವಾಗ ನಿನ್ನಿಂದ ಅಧಿಕರು ಹೇಗೆ ತಾನೇ ಇರಬಲ್ಲರು? ಈ ವಿನಮ್ರ ಸ್ವಭಾವದಿಂದಲೇ ಎಲ್ಲರಿಗಿಂತಲೂ ನೀನು ಶ್ರೇಷ್ಠತಮನಾಗಿರುವೆ. ಪ್ರಭು, ನೀನು ಹೋಗು ಎಂದು ಯಾವ ಬಾಯಲ್ಲಿ ನಾನು ಹೇಳಲಿ? ಒಡೆಯ, ನೀನು ಅಂತರ್ಯಾಮಿ, ನೀನೇ ಹೇಳು ಎಂದು ಹೇಳಿ ಧೀರರಾದ ಮುನಿಗಳು ಪ್ರಭುವನ್ನು ನೋಡತೊಡಗಿದರು. ಅವರ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಧಾರಾಕಾರವಾಗಿ ಹರಿಯತೊಡಗಿದವು. ಶರೀರವು ರೋಮಾಂಚಿತವಾಯಿತು. ತನ ಪುಲಕ ನಿರ್ಭರ ಪ್ರೇಮ ಪೂರನ ನಯನ ಮುಖ ಪಂಕಜದಿಯೇ ಮನ ಜ್ಞಾನ ಗುಣ ಗೋತೀತ ಪ್ರಭುಮೈ ದೀಖ ಜಪ ತಪ ಕಾಕಿಯೇ ಜಪ ಜೋಗ ಧರ್ಮ ಸಮೂಹತೆ ನರ ಭಗತಿ ಅನುಪಮ ಪಾವಯಿ ರಘುಬೀರ ಚರಿತ ಪುನೀತ ನಿಸಿದಿನ ದಾಸ ತುಳಸಿ ಗಾವಯಿ. ತ್ರಿಮಹಾಮುನಿವರಿಯರು ಪ್ರೇಮಾಮೃತದಲ್ಲಿ ಮುಳುಗಿ ಹೋದರು. ಶರೀರ ಪುಳಕಗೊಂಡಿತು. ಪ್ರೇಮ ತುಂಬಿದ ಕಣ್ಣುಗಳು ಶ್ರೀರಾಮಚಂದ್ರನ ಮುಖ ಕಮಲದಲ್ಲಿ ನೆಟ್ಟವು. ಮನಸ್ಸಿಗೂ ಜ್ಞಾನಕ್ಕೂ ಗುಣಗಳಿಗೂ ಇಂದ್ರಿಯಗಳಿಗೂ ಅತೀತನಾದ ಶ್ರೀ ಪ್ರಭುವಿನ ದರ್ಶನ ನನಗೆ ದೊರೆಯಲು ನಾನು ಗೈದಿರುವ ಜಪ ತಪಾನುಷ್ಠಾನಗಳಾದರೂ ಯಾವುವು ಎಂದು ಅವರು ಮನದಲ್ಲಿ ಯೋಚಿಸಿದರು. ಮಾನವರು ಜಪ, ಯೋಗ, ಧರ್ಮಗಳನ್ನು ಆಚರಿಸುತ್ತಾ ಅನುಪಮವಾದ ಶ್ರೀರಾಮ ಭಕ್ತಿಯನ್ನು ಹೊಂದುತ್ತಾರೆ. ಅಂತಹ ರಘುವೀರನ ಪಾವನ ಚರಿತ್ರವನ್ನು ತುಳಸಿದಾಸರು ಅಹರ್ನಿಶಿ ಹಾಡುತ್ತಿರುತ್ತಾರೆ. ಕಲಿಮಲ ಸಮನ ದಮನ ಮನ ರಾಮ ಸುಜಸ ಸುಖ ಮೂಲ ಸಾದರ ಸುನಹಿ ಜೇ ತಿನ್ಹ ಪರ ರಾಮ ರಹಿ ಅನುಕೂಲ. ಶ್ರೀರಾಮನ ಸುಂದರ ಯಶಸ್ಸು ಕಲಿಮಲವನ್ನು ನಾಶಗೊಳಿಸುವಂತಹುದು, ಮನಸ್ಸನ್ನು ದಮನಗೊಳಿಸುವಂತಹುದು, ಎಲ್ಲ ಸುಖಗಳ ಮೂಲವು. ಅದನ್ನು ಆದರದಿಂದ ಕೇಳುವವರ ಮೇಲೆ ಶ್ರೀರಾಮನು ಪ್ರಸನ್ನನಾಗುವನು.
ಕಠಿಣ ಕಾಲಮಲಕೋಸ ಧರ್ಮನ ಜ್ಞಾನನ ಜೋಗ ತಪ ಜಪ ಪರಿಹರಿ ಸಕಲ ಭರೋಸ ರಾಮಹಿ ಭಜಹಿತೇ ಚತುರ ನರ. ಈ ಕಠಿಣ ಕಲಿಕಾಲವು ಪಾಪಗಳ ಭಂಡಾರವಾಗಿದೆ. ಅದರಲ್ಲಿ ಧರ್ಮವಾಗಲಿ, ಜ್ಞಾನವಾಗಲಿ, ಯೋಗವಾಗಲಿ, ಜಪವಾಗಲಿ ಇಲ್ಲವೇ ಇಲ್ಲ. ಆದ್ದರಿಂದ ಇತರ ಎಲ್ಲ ಆಸೆಗಳನ್ನು ತೊರೆದು ಅನನ್ಯ ಭಕ್ತಿಯಿಂದ ಶ್ರೀರಾಮನನ್ನು ಭಜಿಸುವವರೇ ಕೃತಾರ್ಥರು, ಧನ್ಯರು. ಮುನಿಪದ ಕಮಲ ನಾಯಿಕರಿಸೀಸ ಚಲಿ ಬನಹಿ ಸುರ ನರ ಮುನಿಯೀಸ ಆಗೇ ರಾಮ ಅನುಜ ಪುನಿ ಪಾಚೆ ಮುನಿ ಬರಬೇಶ ಬನಿ ಅತಿ ಕಾಚೆ ಉಭಯ ಬೀಚ ಶ್ರೀ ಸೋಹೈ ಕೈಸಿ ಬ್ರಹ್ಮ ಜೀವ ಬಿಚ ಮಾಯಾ ಜೈಸಿ ಸರಿತಾ ಬನಗಿರಿ ಅವಘಟ ಘಾಟ ಪತಿ ಪಹಿಚಾನಿ ದೇಹಿ ಬರಬಾಟ ಜಹ ಜಹ ಜಾಹಿ ದೇವ ರಘುರಾಯ ಕರಹಿ ಮೇಘ ತಹ ತಹ ನ ಭಚಾಯ ಮಿಲಾ ಅಸುರ ಬಿರಾಧ ಮಗಜಾತ ಆವತಹಿ ರಘುಬೀರ ನಿಪಾತ ತುರತಹಿ ರುಚಿರ ರೂಪತೆಹಿ ಪಾವ ದೀಖಿ ದುಃಖಿ ನಿಜ ಧಾಮ ಪಠಾವ ಪುಯೇ ಪುನಿ ಆಯೇ ಜಹ ಮುನಿ ಸರಭಂಗ ಸುಂದರ ಅನುಜ ಜಾನಕಿ ಸಂಗ. ದೇವತೆಗಳ, ಮುನಿಗಳ, ಮಾನವರ ಪ್ರಭುವಾದ ಶ್ರೀರಾಮಚಂದ್ರನು ತ್ರಿಮಹಾಮುನಿಗಳ ಚರಣ ಕಮಲಗಳಲ್ಲಿ ತಲೆಬಾಗಿ ವನಾಂತರಕ್ಕೆ ಹೊರಟನು. ಮುಂದೆ ಶ್ರೀರಾಮ, ಹಿಂದೆ ಲಕ್ಷ್ಮಣ, ಹೀಗೆ ಇಬ್ಬರು ಮುನಿವೇಷದಿಂದ ಕಂಗೊಳಿಸುತ್ತಿದ್ದಾರೆ. ಇಬ್ಬರ ನಡುವೆ ಜೀವ ಮತ್ತು ಬ್ರಹ್ಮರ ನಡುವೆ ಮಾಯೆ ಇರುವಂತೆ ಸೀತಾದೇವಿಯು ಶೋಭಿಸುತ್ತಿರುವಳು. ನದಿ, ವನ, ಪರ್ವತ, ದುರ್ಗಮವಾದ ಘಟ್ಟ ಇವೆಲ್ಲವೂ ತಮ್ಮ ಒಡೆಯನನ್ನು ಗುರುತಿಸಿ ಅವನಿಗೆ ಮಾರ್ಗವನ್ನು ಸುಗಮವಾಗಿಸುತ್ತಿದ್ದವು. ಭಗವಾನ್ ಶ್ರೀರಾಮನು ಹೋದಲ್ಲೆಲ್ಲ ಆಗಸದಲ್ಲಿ ಮೋಡಗಳು ಮುಸುಗಿ ನೆರಳು ಮಾಡಿಕೊಡುತ್ತಿದ್ದವು. ಮಾರ್ಗ ಮಧ್ಯದಲ್ಲಿ ವಿರಾಧನೆಂಬ ರಾಕ್ಷಸನು ಎದುರಾದನು. ಶ್ರೀರಾಮನು ಅವನನ್ನು ಕೊಂದು ಹಾಕಿದನು. ಶ್ರೀರಾಮನ ಕೈಯಿಂದ ಮರಣವುಂಟಾದ ಕೂಡಲೇ ಆತನು ದಿವ್ಯ ಶರೀರವನ್ನು ಪಡೆದನು. ಆರ್ತನಾದ ಅವನನ್ನು ಶ್ರೀರಾಮಚಂದ್ರನು ತನ್ನ ಪರಂಧಾಮಕ್ಕೆ ಕಳಿಸಿದನು. ಬಳಿಕ ಪ್ರಭುವು ಸೀತಾ ಲಕ್ಷ್ಮಣರೊಡನೆ ಶರಭಂಗ ಮುನಿಯ ಆಶ್ರಮವನ್ನು ಸೇರಿದನು. ಈ ರೀತಿಯಾಗಿ ಭಗವಂತನು ಹಾದಿಯಲ್ಲಿ ಅರಣ್ಯದಲ್ಲಿ ಸಾಗುತ್ತಿರುವಾಗ ಚರಾಚರಗಳು ಆತನನ್ನು ಪ್ರೇಮಿಸುತ್ತಿದ್ದವು. ಕೊನೆಯಲ್ಲಿ ಆತನನ್ನು ವಿರೋಧಿಸುವಂತಹ ರಾಕ್ಷಸರು ಆ ವಿರೋಧ ಭಕ್ತಿಯ ಕಾರಣದಿಂದಾಗಿಯೇ ಆತನಿಂದಲೇ ಸಂಹಾರವಾಗಿ ಆ ಭಗವಂತನ ನಿಜ ಪರಂಧಾಮಕ್ಕೆ ಅವರು ತಲುಪಿದರು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.